Hi everyone, how are you all? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. Welcome back to my YouTube channel Shailaja Kalmani. ಇವತ್ತು ನಾನೊಂದು ಇಂಪಾರ್ಟೆಂಟ್ ಒಂದು ಬ್ಯೂಟಿಫುಲ್ ಟಾಪಿಕ್ ಬಗ್ಗೆ ಮಾತಾಡೋಕ್ಕೆ ಹೋಗ್ತಾ ಇದ್ದೀನಿ. ಅಂದರೆ ನನ್ನ ಲೈಫಲ್ಲೇ ನನ್ನ hobbiesಗಳೇನು, ನಾನು hobbiesನ ಎಷ್ಟು ಸೀರಿಯಸ್ ಆಗಿ ತೊಗೊಂಡು ಅದರಲ್ಲಿ ನಾನು ಏನೆಲ್ಲ ಅಚೀವ್ ಮಾಡಿದ್ದೀನಿ ಅನ್ನೋದ್ರ ಬಗ್ಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಡೆಫಿನೆಟ್ಲಿ ಮನುಷ್ಯನಿಗೆ hobbies ಅನ್ನೋದು ತುಂಬ ಇಂಪಾರ್ಟೆಂಟ್. ಯಾಕಂದರೆ 24/7 ನಾವು ಅದೇ ವರ್ಕು ಅದೇ ಸ್ಟ್ರೆಸ್ಸಲ್ಲಿ ಇರೋಕ್ಕಾಗಲ್ಲ. hobbies ಒಂಥರ ಸ್ಟ್ರೆಸ್ ಬರ್ಸ್ಟರ್ ಇದ್ದಂಗೆ. ಸೊ ಎಲ್ರಿಗೂ ಒಂದೊಂದು ಹಾಬಿ ಅಂತ ಇರುತ್ತೆ. ಕೆಲವರಿಗೆ ಹಾಡೋದು, ಕೆಲವರಿಗೆ ಡಾನ್ಸ್ ಮಾಡೋದು, ಕೆಲವರಿಗೆ ಸ್ಪೋರ್ಟ್ಸ್, ಕೆಲವರಿಗೆ ಕುಕ್ಕಿಂಗ್, ಆ ಥರ. ಸೊ ಅಂದರೆ ಏನಾಗುತ್ತೆ ಅಂದರೆ ನಾವು ಎಜುಕೇಷನ್ನ ಬೈ ಡಿಫಾಲ್ಟಾಗಿ ಕಲಿತ್ಬಿಡ್ತೀವಿ. ಅಂದರೆ ಯಾವತ್ತೂ ನಾವು ಓಕೆ ನಾನು 1 to 10th standard ಕಲಿಬೇಕು, 10th ಆದಮೇಲೆ ಅದು ಕಲಿಬೇಕು, ಸೊ ಪ್ಲ್ಯಾಂಡ್ ಅಂತ ಇರಲ್ಲ. ಅದೊಂದು ಬೇಸಿಕ್, ಎಲ್ಲರೂ ಕಂಪಲ್ಸರಿಯಾಗಿ ನಾವು ಕಲೀಲೇಬೇಕು. ಅಂದರೆ education is a basic thing ಲೈಫಲ್ಲಿ ಎಲ್ರಿಗೂ ಕಾಮನ್. ಎಲ್ಲರೂ 10th standard ಕಲಿತಾರೆ, ಅದಾದಮೇಲೆ PUCನೋ ಡಿಪ್ಲೊಮೋನೋ ಇಂಜಿನಿಯರಿಂಗು ಅದು ಬೇರೆ ಬೇರೆ ಸ್ಟ್ರೀಮ್ಸ್ಗಳೆಲ್ಲ ಹೋಗ್ತಾರೆ. ಬಟ್ ಅದಾದಮೇಲೆ ಜಾಬ್ ಮಾಡ್ತಾರೆ. ಅದು one point of a time ನಮಗೆ ಅದೇ ರುಟೀನ್ ವರ್ಕ್ ಮಾಡಿ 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 ತುಂಬ ಸ್ಟ್ರೆಸ್ ಆಗುತ್ತೆ. ಸೊ ಅದು ಆವಾಗ ನಮಗೆ hobbies ಡೆಫಿನೆಟ್ಲಿ ಅಂದರೆ ಚೈಲ್ಡ್ಹುಡ್ಡಲ್ಲಿ ಏನೋ ಒಂದು ಹಾಬಿ ಇರುತ್ತೆ, ಬಟ್ ನಾವು ಅಂದರೆ ಓವರ್ the time ಅದನ್ನು ಅಷ್ಟೊಂದು ಅಂದರೆ ಸೀರಿಯಸ್ ಆಗಿ ತೊಗೊಂಡಿರಲ್ಲ, ಅಥವಾ ಅದನ್ನು ಡ್ರಾಪ್ ಮಾಡಿಬಿಟ್ಟಿರ್ತೀವಿ, ಸ್ಟಾಪ್ ಮಾಡಿಬಿಟ್ಟಿರ್ತೀವಿ. ಬಟ್ ನೀವು ಡೆಫಿನೆಟ್ಲಿ ನೀವು ಅಂದರೆ ಒಂದು mid ಏಜಲ್ಲಿರೋರು ಒಂದು ಜಸ್ಟ್ ಹಿಂದೆ ಹೋಗಿ ನೋಡಿದ್ರೆ, ಯೋಚನೆ ಮಾಡಿದ್ರೆ hobbies so important at this point ಅಂತ ಡೆಫಿನೆಟ್ಲಿ ಒಬ್ಬರಿಗೆ ಎಲ್ರಿಗೂ ಒಂದಲ್ಲ ಒಂದು ಸರಿ ರಿಯಲೈಸ್ ಆಗೇ ಆಗಿರುತ್ತೆ. ಎಸ್ಪೆಷಲಿ ನನಗೆ ತುಂಬ ರಿಯಲೈಸ್ ಆಗಿದೆ. ನನಗೆ ಮಗು ಆದಮೇಲೆ ಮತ್ತು ಆಲ್ಮೋಸ್ಟ್ ನಾನೊಂದು 9-10 years of experience ಅಂದರೆ ITಯಲ್ಲಿ ವರ್ಕ್ ಮಾಡಿದ ಮೇಲೆ ಓ ಮೈ ಗಾಡ್, ಇದು what is this is so boring ಅಂತ ಅನಿಸುತ್ತೆ. ನಾನು ಏನಾದರೂ ಬೇರೆ ಥರ ಮಾಡಬೇಕು, ನನಗೆ ನಾನು ಏನು ಇಷ್ಟ ಆಗೋ ಕೆಲಸಗಳನ್ನ ಮಾಡಬೇಕು, ಖುಷಿ ಕೊಡೋದೇನಾದರೂ ಮಾಡಬೇಕು ಅನ್ನುವಾಗ ನಮಗೆ ಚೈಲ್ಡ್ಹುಡ್ಡಲ್ಲಿ ಮಾಡ್ತಾಯಿರೋದು ಅಂದರೆ ನಮಗೇನೇನು hobbies ಇತ್ತು, ನಾವು ಎಷ್ಟು ಅದನ್ನು ಎಂಜಾಯ್ ಮಾಡ್ತಿದ್ವು, ಅದ್ರ ಬಗ್ಗೆ ತುಂಬ ನೆನಪಾಗುತ್ತೆ. ನನಗೆ ಡೆಫಿನೆಟ್ಲಿ ಆಗಿದೆ ತುಂಬ ಸರಿ. ಬಟ್ ಕೆಲವು ನಾನು ಡೆಫಿನೆಟ್ಲಿ ಅಂದರೆ ಟಚಲ್ಲಿದ್ದೀನಿ, ಅಂದರೆ ಇವಾಗಲೂ ನಾನು hobbiesನ ಕಂಟಿನ್ಯೂ ಮಾಡಿದ್ದೀನಿ. ಸೊ ನನಗಿರೋ hobbies ಏನೆಲ್ಲ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಂಬರ್ 1 ಹಾಬಿ ನನ್ನ ಚೈಲ್ಡ್ಹುಡ್ ಅಂದರೆ ವೆರಿ ಇನಿಷಿಯಲ್ ಡೇಸಿಂದ ಇರೋದು ಅಂದರೆ ಸಿಂಗಿಂಗ್. ನಾನು ಇವಾಗವರೆಗೂ ಹಾಡ್ತೀನಿ. I am not a trained singer, ನಾನು ಇವಾಗಲೇ ಹೇಳ್ತಾ ಇದ್ದೀನಿ. ಬಟ್ ನನಗೆ ಹಾಡೋದು ಅಂದರೆ ತುಂಬಾ ಇಷ್ಟ.
ಅದು ಹೇಗೆ ಬಂತು, ಗಾಡ್ ಗಿಫ್ಟೆಡ್ ಆರ್ ಮೇ be ನನ್ನ ತಂದೆಯಿಂದ ಬಂತ, because ನಮ್ಮ ತಂದೆ ಹಾಡ್ತಾಯಿದ್ರು. ಹಾಡ್ತಾಯಿದ್ರು ಅಂದರೆ ಈ ಭಜನೆ ಪದಗಳು, ಆಮೇಲೆ ಈ ಜನಪದ ಗೀತೆಗಳು, ಆಮೇಲೆ ಅವ್ರು ಸ್ಕೂಲ್ ಟೀಚರ್ ಆಗಿದ್ದರಿಂದ ಸೊ ಅವ್ರ ಮಕ್ಕಳಿಗೆ ಸಹ ಹಾಡು, ಡ್ರಾಮಾ ಅದೆಲ್ಲ ಹೇಳ್ಕೊಡ್ತಾಯಿದ್ರು. ಅವ್ರು ತುಂಬ ಅದರಲ್ಲೆಲ್ಲ ಆ್ಯಕ್ಟಿವ್ ಆಗಿರ್ತಾಯಿದ್ರು. ಸೊ ಹಾಗಾಗಿ ಮೇ ಬಿ ಅವರಿಂದ ನನಗೆ ಅದು ಬಂತಾ ಗೊತ್ತಿಲ್ಲ. ಬಟ್ ನನಗೆ ಗೊತ್ತಿಲ್ಲದೆ ಇರೋ ಹಾಗೆ ನಾನು ಅಂದರೆ ನನಗೆ ಹಾಡೋ ಕಲೆ ಅಂತ ಒಂದು ಬಂದಿತ್ತು. ಸೊ ಪ್ರೈಮರಿ ಸ್ಕೂಲಿಂದನೂ ನಾನು ಎಲ್ಲ ಕಾಂಪಿಟೇಷನಲ್ಲಿ, ಸ್ಕೂಲಲ್ಲಾಗಿರಲಿ, ಸ್ಕೂಲಿಂದ ಹೊರಗೆ ಗಣೇಶ ಕೂತ್ಕೊಳಿಸ್ತಾರಲ್ಲ ಗಣೇಶೋತ್ಸವದಲ್ಲಿ ಆವಾಗ, ಆಮೇಲೆ ಏನಾದರೂ ಬೇರೆ ಇವೆಂಟ್ಸ್ಗಳಿರುತ್ತೆ, school school inter school competitions ಅಂತ ಇರುತ್ತೆ, ಆಮೇಲೆ ಬೇರೆ ಬೇರೆ ಕಾಂಪಿಟೇಷನ್ಸ್ಗಳಿಗೆಲ್ಲ ಹೋಗ್ತಾಯಿದ್ದೆ. ಡೆಫಿನೆಟ್ಲಿ ನನಗೆ ನೆನಪಿರೋ ಹಾಗೆ ಅಂದರೆ ಫಸ್ಟ್, ಸೆಕೆಂಡ್, ಥರ್ಡ್ ಯಾವುದಾದ್ರೂ ಒಂದು ಪ್ರೈಸ್ ನಂಗೆ ಸಿಂಗಿಂಗಲ್ಲಿ ಬಂದೇ ಬರ್ತಿತ್ತು. ಅಂದರೆ I am not so good ಅಂತ ಹೇಳ್ತಾ ಇಲ್ಲ, I was so interested. ನನಗೆ ಹಾಡೋದು ಅಂದರೆ ತುಂಬ ಇಷ್ಟ ಇತ್ತು ಆ ಟೈಮಲ್ಲಿ, ಇವಾಗಲೂ ಇದೆ. ಆವಾಗ ಅಂದರೆ ನಾನು ಎಲ್ಲ ಕಾಂಪಿಟೇಷನಲ್ಲಿ, ಸ್ಕೂಲ್ ಪ್ರೋಗ್ರಾಮ್ಸ್ಗಳಲ್ಲಿ ಅಥವಾ ಕಲ್ಚರಲ್ ಇವೆಂಟ್ಸ್ಗಳಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾಯಿದ್ದೆ. ಸೊ ಎಲ್ಲದರಲ್ಲೂ ಪ್ರೈಸ್ ಮತ್ತು ಸರ್ಟಿಫಿಕೇಟ್ ಕೊಡ್ತಾರಲ್ವ, ಪಾರ್ಟಿಸಿಪೇಷನ್ ಸರ್ಟಿಫಿಕೇಟ್, ಅಟ್ಲೀಸ್ಟ್ ಅದನ್ನಾದರೂ ತೊಗೊಂಡು ಬರ್ತಾನೆ ಇದ್ದೆ. ನಮ್ಮ ಅಮ್ಮನಿಗೆ ನಾನು ಯಾವುದಾದ್ರು ಸಿಂಗಿಂಗ್ ಕಾಂಪಿಟೇಷನ್ ಹೋಗ್ತೀನಿ ಅಂದರೆ ಇವತ್ತೊಂದು ಟ್ರೋಫಿ ಬರುತ್ತೆ, ಇವತ್ತೊಂದು ಮೆಡಲ್ ಬರುತ್ತೆ, ಸರ್ಟಿಫಿಕೇಟ್ ಬರುತ್ತೆ, ಆ ಥರ ಅವ್ರಿಗೆ ಒಂಥರ ಕಾನ್ಫಿಡೆನ್ಸ್ ನನ್ನ ಮೇಲೆ, ಅಂದರೆ ಅಷ್ಟು ಚೆನ್ನಾಗಿ ಹಾಡ್ತಾಳೆ ನನ್ನ ಮಗಳು ಅಂತ. ಆಮೇಲೆ ನಮ್ಮ ಮನೆಯಲ್ಲಿ ಹೇಗೆ ಅಂದರೆ ನಾನೊಂಥರ ರೇಡಿಯೋ ಇದ್ದಂಗೆ ಇರ್ತಿದ್ದೆ. ಯಾವಾಗಾದರೂ ಬೇಜಾರಾದರೆ ಸೊ ಹಾಡು ಹೇಳು, ಆ ಥರ ನಮ್ಮ ಮನೇಲೆಲ್ಲ ಕೇಳ್ತಾಯಿದ್ರು, ನಾನು ಹಾಡು ಹೇಳ್ತಾನೆ ಇದ್ದೆ. ಆ ಹಾಡೋ ಹವ್ಯಾಸನ ನಾನು ಇದುವರೆಗೂ ಉಳಿಸ್ಕೊಂಡಿದ್ದೀನಿ. ಅಂದರೆ ಇವಾಗ ಯಾವುದೋ ಕಾಂಪಿಟೇಷನ್ ಆ ಥರ ಏನೂ ಹಾಡಿಲ್ಲ, ಬಟ್ ನಂಗೆ ಬೇಜಾರಾದಾಗ, ನಂಗೆ ಖುಷಿಯಾದಾಗ ನನ್ನ ಮಗಳಿಗೆ ಹಾಡು ಹೇಳೋದಾಗಲಿ, ಅಂದರೆ ನನ್ನಷ್ಟಕ್ಕೆ ನಾನೇ ಯಾವಾಗಾದರೂ ಹಾಡ್ಕೊಳ್ಳೋದಾಗಲಿ ಮಾಡ್ತಾಯಿರ್ತೀನಿ. ಬಟ್ ಸಮ್ ಕಾಂಪಿಟೇಷನ್ಸು ನಾನು ಹೋಗಿದ್ದೀನಿ. ಸರಿಗಮಪನೂ ನಾನು ಟ್ರೈ ಮಾಡಿದ್ದೀನಿ, ಬಟ್ ಸೆಲೆಕ್ಟ್ ಆಗಿಲ್ಲ. ಯಾಕಂದರೆ ಅವರಿಗೆ ಸ್ವಲ್ಪ ಮ್ಯೂಸಿಕ್ ನಾಲೆಜ್, ಸಂಗೀತ ಜ್ಞಾನ ಕಲ್ತಿರೋದು ಅದ್ರ ಬಗ್ಗೆ ಎಲ್ಲ ಕ್ವಶನ್ ಕೇಳಿದಾಗ ನಂಗೆ ಆನ್ಸರ್ ಮಾಡೋಕ್ಕಾಗಲಿಲ್ಲ. ಬಟ್ ನಾನಿಲ್ಲಿ ಹೇಳಬೇಕು, ನಾನು ಡಿಪ್ಲೊಮಾ ಇರುವಾಗ ಹುಬ್ಳೀಲಿ ಸರಿಗಮಪ ಆಡಿಷನಿಗೆ ಬಂದಿದ್ದರು. ಸೊ ಆವಾಗ ನಾನು ಆಡಿಷನ್ ಅಟೆಂಡ್ ಮಾಡಿದ್ದೆ. ಆವಾಗ ರಾಜೇಶ್ ಕೃಷ್ಣನ್ ಸರ್ ಹೇಳಿದರು, ಇಲ್ಲಮ್ಮ ನೀನು ತುಂಬ ಚೆನ್ನಾಗಿ ಹಾಡ್ತೀಯ, ನಿಂಗೆ ತುಂಬ ಒಳ್ಳೆ ವಾಯ್ಸ್ ಇದೆ, ನೀನು ಯಾಕೆ ಸಂಗೀತ ಕಲಿತು ಬರಬಾರ್ದು ಅಂತ. ಸೊ ಅದು ತುಂಬ ನನಗೆ ಇನ್ಸ್ಪೈರ್ ಮಾಡ್ತು. ಹೌದಲ್ವಾ, ಸಚ್ ಎ ಗ್ರೇಟ್ ಸಿಂಗರೇ ನಂಗೆ ಹಂಗೆ ಆ ಥರ ಹೇಳಿದರು, ನಾನು ಕಲಿಬೇಕು ಅಂತ. But due to some reasons maybe ನಾನು ಸ್ಟಡೀಸ್ ಮಾಡ್ತಾಯಿದ್ದೆ, ಟ್ಯೂಷನ್ ಮಾಡ್ತಾಯಿದ್ದೆ, ವೇರಿಯಸ್ ಇನ್ನೂ ಬೇರೆ ಬೇರೆ ಆ್ಯಕ್ಟಿವಿಟೀಸು, ಲ್ಯಾಬ್ಸು, ಪ್ರಾಜೆಕ್ಟ್ಸು ಅಂತ ನನಗೆ ಮ್ಯೂಸಿಕ್ ಕಲಿಯೋಕೆ ಆಗಲಿಲ್ಲ ಆ ಟೈಮಲ್ಲಿ.
ಸೊ ಅದಾದಮೇಲೆ IT ಫೀಲ್ಡಿಗೆ ಬಂದಮೇಲೆ ಅಫ್ಕೋರ್ಸ್ ನಿಮಗೆ ಗೊತ್ತು ಹೇಗಿರುತ್ತೆ ಸ್ಟ್ರೆಸ್ ಅಂತ. ಸೊ ಮ್ಯೂಸಿಕ್ ಕಲಿಯೋಕ್ಕಾಗಲಿಲ್ಲ. ಸೊ ಅದರಲ್ಲಿ ನಾನು ಅಂಥ ಗ್ರೇಟ್ ಅಂತ ಏನೂ ಅಚೀವ್ ಮಾಡಲಿಲ್ಲ. ಬಟ್ ನಾನೊಂದು 6 to 8 months music ಕ್ಲಾಸಿಗೆ ಜಾಯ್ನ್ ಆದೆ. ಅಂದರೆ ನಾನು ಜಾಬ್ ಜಾಯ್ನ್ ಆದಮೇಲೆ ಸ್ವಲ್ಪ ಒಂದು maybe 1 to 2 years, 3 years ಆದಮೇಲೆ, sorry, after 3 years of my career ನನಗೆ ಯಾವಾಗ ಅನ್ನಿಸ್ತು, ನಾನು ಏನಾದರೂ ಇಲ್ಲ, ನಾನು ಮ್ಯೂಸಿಕ್ ಕಂಟಿನ್ಯೂ ಮಾಡಬೇಕು ಅಂತ ತುಂಬ ಅನಿಸಿ ನಾನೊಂದು 6 to 8 months ಮಾಡಿದೆ. ಡ್ಯೂ ಟು ನನಗೆ ಟ್ರಾವೆಲಿಂಗು ಅದೆಲ್ಲ ಪ್ರಾಬ್ಲಮ್ ಆಗಿ ನಾನು ಮತ್ತೆ ಅದನ್ನು ಡಿಸ್ಕಂಟಿನ್ಯೂ ಮಾಡಿದೆ. So first and my most favourite is singing. Second is sports. ಸ್ಪೋರ್ಟ್ಸಲ್ಲಿ ನನಗೆ ತುಂಬ ಇಷ್ಟ ಮತ್ತು ನಾನು ತುಂಬ ಆ್ಯಕ್ಟಿವ್ಲಿ, ಅಂದರೆ ಆ್ಯಕ್ಟಿವ್ ಆಗಿ ಇದ್ದಿದ್ದು ಸ್ಪೋರ್ಟ್ಸ್ ಅಂದರೆ ಕಬಡ್ಡಿ. ನಾನು ಫಿಫ್ತ್ ಸ್ಟ್ಯಾಂಡರ್ಡ್ ಅಥವಾ ಫೋರ್ತ್ ಸ್ಟ್ಯಾಂಡರ್ಡ್ನಿಂದಲೇ ಕಬಡ್ಡಿ ಆಟ ಆಡಿದ್ದೀನಿ. ಆಡಿದ್ದೀನಿ ಅನ್ನೋಕ್ಕಿಂತ ಸ್ಕೂಲ್, ತಾಲೂಕ್, ಡಿಸ್ಟಿಕ್, ಸ್ಟೇಟ್ ಲೆವೆಲಲ್ಲೂ ಸಹ ನಾನು ಆಡಿದ್ದೀನಿ. ನಾನು ಮೂರು ಸರಿ ಸ್ಟೇಟ್ ರಿಪ್ರೆಸೆಂಟ್ ಮಾಡಿದ್ದೀನಿ ಕಬಡ್ಡಿಯಲ್ಲಿ. So kabaddi is my most favourite sport. ಅದ್ರ ಜೊತೆ ನಾನು ರನ್ನಿಂಗ್ ಮಾಡಿದ್ದೀನಿ. ಇಂಜಿನಿಯರಿಂಗಲ್ಲಿ ರನ್ನಿಂಗ್ ಮಾಡಿದ್ದೀನಿ. ಕ್ರಾಸ್ ಕಂಟ್ರಿ ರನ್ನಿಂಗ್ ಅಂತ ಒಂದು ಬರುತ್ತೆ, ಅಂದರೆ 10 kilometer or 20 kilometer ಇದರಲ್ಲಿರುತ್ತೆ, cross country ಅಂತ ಹೇಳ್ತಾರೆ. ಸೊ ಅದನ್ನು ನಾನು ಆಡಿದ್ದೀನಿ, ರನ್ನಿಂಗ್ ಮಾಡಿದ್ದೀನಿ. ಅದಾದಮೇಲೆ ಯೋಗ. ಯೋಗ ನಾನು ತುಂಬ ಆ್ಯಕ್ಟಿವ್ ಆಗಿ ತೊಗೊಂಡಿದ್ದಂದರೆ, ಅಫ್ಕೋರ್ಸ್ ಮುಂಚೆ ನಾನು ಕಲ್ತಿದ್ದೆ, ಮಾಡ್ತಾಯಿದ್ದೆ, ಬಟ್ ಅಷ್ಟೊಂದು ಆ್ಯಕ್ಟಿವ್ ಆಗಿ ಅಂದರೆ ಕಂಟಿನ್ಯೂ ಆಗಿ ಇದು ಮಾಡಿದಂದರೆ ಇಂಜಿನಿಯರಿಂಗ್ ಆದಮೇಲೆ. ಸೊ ನಾನು ತುಂಬ ಸೀರಿಯಸ್ ಆಗಿ ಯೋಗ ತೊಗೊಂಡೆ. ಸೊ ನನ್ನ ಸ್ಪೋರ್ಟ್ಸ್ ಕೆಟಗರಿಯಲ್ಲಿ ಯಾವ್ದ್ಯಾವ್ದು ಬರುತ್ತೆ ಅಂದರೆ, ಒಂದು first and my most favourite kabaddi ಬರುತ್ತೆ. Second is yoga, I can say. Third is running. Running ನಾನು ತುಂಬ ಜಾಸ್ತಿ ಏನು ಪಾರ್ಟಿಸಿಪೇಟ್ ಮಾಡಿಲ್ಲ. ಮೇ ಬಿ ಇಂಟರ್ ಕಾಲೇಜ್ ಕಾಂಪಿಟೇಷನಲ್ಲಿ ಮಾತ್ರ ನಾನು, ಸಾರಿ, ಇಂಟರ್ ಯೂನಿವರ್ಸಿಟಿ ಕಾಂಪಿಟೇಷನಲ್ಲಿ ಮಾಡಿದ್ದೀನಿ, and we got a second prize. 10 kilometer running, 10 kilometer it, ಅದಕ್ಕೆ ಕ್ರಾಸ್ ಕಂಟ್ರಿ ಅಂತ ಹೇಳ್ತಾರೆ ಅದಕ್ಕೆ ಟರ್ಮಿನಾಲಜಿ. ಸೊ ಕಬಡ್ಡಿಲಿ ನಾನು ಏನೇನು ಅಚೀವ್ ಮಾಡಿದ್ದೀನಿ ಅಂದರೆ, ಅದೇ ಹೇಳ್ದಂಗೆ ಕಬಡ್ಡಿ ನಾನು ಫೋರ್ತ್ ಆರ್ ಫಿಫ್ತ್ ಸ್ಟ್ಯಾಂಡರ್ಡಿಂದ ಆಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಕಬಡ್ಡಿ ನನಗೆ ಒಂಥರ ನಾನು ತುಂಬ ಸ್ಟ್ರಾಂಗ್ ಆಗೋಕ್ಕೆ ಕಾರಣ ಮೆಂಟಲಿ ಆಗಲಿ ಫಿಸಿಕಲಿ ಆಗಲಿ ಕಬಡ್ಡಿ ಅಂತ ಹೇಳ್ತೀನಿ. ಯಾಕಂದರೆ ನಾವು ತುಂಬ ಒಂದು ಸ್ಮಾಲ್ ಟೌನಲ್ಲಿ ನಾನು ಬೆಳೆದಿರೋದು. ನಾನು ನಿಮಗೆ ಹೇಳಿದೆ ಆಲ್ರೆಡಿ, ಬಾದಾಮಿ ಅಂತ ಒಂದು ತಾಲೂಕು, ಅದು ತಾಲೂಕು ಆ್ಯಕ್ಚುಲಿ. ಸೊ ತಾಲೂಕು ಟೌನಲ್ಲಿ ಬೆಳೆದಿದ್ದು. ಸೊ ಆ ಥರ ಟೌನಲ್ಲಿ ಅಥವಾ ಆ ಥರ ಒಂದು ತುಂಬ ತೀರಾ ಟ್ರೆಡಿಷ್ನಲ್ ಫ್ಯಾಮಿಲಿಯಲ್ಲಿ ಇದ್ದರೂ ಸಹ ನಮಗೆ ನಮ್ಮಪ್ಪ ನಮಗೆ ಎಷ್ಟು ಎನ್ಕರೇಜ್ ಮಾಡೋರು ಸ್ಪೋರ್ಟ್ಸಿಗೆ ಅಂದರೆ, ನಮಗೆ ಮಾರ್ನಿಂಗ್ 6 o'clock practice ಹೋಗಬೇಕಾಗಿತ್ತು. ಈವ್ನಿಂಗ್ ಸ್ಕೂಲ್ ಆದಮೇಲೆ ನಮಗೆ 1 to 1 2 hours practice ಇರ್ತಾಯಿತ್ತು. ಸೊ ನಮ್ಮನೆ ಅಂದರೆ ನಾನು ಯಾಕೆ ಆ ಥರ ಹೇಳ್ತಾ ಇದ್ದೀನಿ ಅಂದರೆ, ಅಷ್ಟು ಲೇಟಾಗಿ ಬರೋದಾಗಲಿ, ಅಷ್ಟು ಬೇಗ ಸ್ಕೂಲಿಗೆ ಹೋಗೋದಾಗಲಿ, ಅದಾದಮೇಲೆ ಶಾರ್ಟ್ಸ್ ಅಂದರೆ ನಿಮಗೆ ಗೊತ್ತು, ಯಾವುದೇ ಸ್ಪೋರ್ಟ್ಸಲ್ಲಾದರೂ ಆ ಸ್ಪೋರ್ಟ್ಸಿಗೆ ಬೇಕಾಗಿರುವಂಥ ಒಂದು ಔಟ್ಫಿಟ್ನ ನಾವು ಹಾಕ್ಕೊಳ್ಬೇಕಾಗುತ್ತೆ. ನಾನು ಆ ಟೈಮಲ್ಲೇ ಶಾರ್ಟ್ಸ್ ಹಾಕ್ಕೊಂಡು, ನಮಗೆ ಆ್ಯಕ್ಚುಲಿ ಸ್ಕೂಲಲ್ಲಿ ಯಾವುದೇ ಚೇಂಜಿಂಗ್ ಫೆಸಿಲಿಟಿ ಎಲ್ಲ ಇರಲಿಲ್ಲ ಆ ಟೈಮಲ್ಲಿ. ಸೊ ನಾವೇನು ಮಾಡ್ತಿದ್ವಿ, ಮನೆಯಿಂದನೇ ಹಾಕ್ಕೊಂಡು ಹೋಗಬೇಕಾಗಿತ್ತು. ಕೆಲವು ಸರಿ ಅಂದರೆ ನಾನು ಸೈಕಲಲ್ಲಿ ಹೋಗ್ತಾಯಿದ್ದೆ ಮನೆಯಿಂದ ಸ್ಕೂಲಿಗೆ. ಸೊ ಕೆಲವು ಸರಿ ಅರ್ಜೆಂಟಲ್ಲಿ ಓಕೆ ಅಂದರೆ ಪ್ಯಾಂಟ್ಗಳು ಅದೆಲ್ಲ ಏನು ಇರ್ತಾ ಇರಲಿಲ್ಲ. ಸೊ ಶಾರ್ಟ್ಸ್ ಹಾಕ್ಕೊಂಡು ಮೇಲೆ ಒಂದು ಟಾಪ್ ಅಥವಾ ಸ್ಕರ್ಟ್ ಇದು ಟಿ ಶರ್ಟ್ ಹಾಕ್ಕೊಂಡು ಹಾಗೆ ಹೋಗ್ತಾಯಿದ್ದೆ. ಕೆಲವರು ನನ್ನ ಬಗ್ಗೆ ತುಂಬ ಕೆಟ್ಟದಾಗಿ ಅಥವಾ ರೂಢಾಗಿ ಸಹ ಮಾತಾಡಿದ್ದಾರೆ. ನನ್ನ ತಂದೆ ಅಂದರೆ, ಏನು ನೀವು ಮಕ್ಕಳಿಗೆ ಈ ಥರ ಎಲ್ಲ ಬಟ್ಟೆ ಹಾಕಿಬಿಡ್ತೀರಾ, ಹೆಂಗಂದ್ರೆ ಹಂಗೆ, ಬೆಳೆಯೋ ಮಕ್ಕಳು, ಇದಕ್ಕೆಲ್ಲ ನೀವು ಪ್ರೋತ್ಸಾಹ ಕೊಡಬಾರ್ದು, ಹಾಗೆ ಹೀಗೆ ಅಂತ. ನಮ್ಮಪ್ಪ ಅದಕ್ಕೆ ನಮ್ಮ ಮನೇಲಿ ಅದಕ್ಕೆ ಯಾವುದೂ ತಲೆ ಕೆಡಿಸ್ಕೊಳ್ದೆ ನಾನು ಸ್ಪೋರ್ಟ್ಸಲ್ಲಿ ಆ್ಯಕ್ಟಿವ್ ಆಗಿ, ಇಲ್ಲ ಅವರು ಅದನ್ನು ತೋರಿಸ್ಕೊಳಕ್ಕೆ ಹಾಕ್ಕೊಳ್ತಾ ಇಲ್ಲ, ಅವರ ಸ್ಪೋರ್ಟ್ ಅಥವಾ ಅವರ ಆಟ ಅದನ್ನು ಕೇಳುತ್ತೆ, ಅವರು ಆಟ ಆಡೋಕ್ಕೆ ಕಂಫರ್ಟೇಬಲ್ ಆಗಿರೋ ಬಟ್ಟೆ ಅದೇ, ಸೊ ಅದಕ್ಕೋಸ್ಕರನೇ ಅವ್ರು ಹಾಕೋತಾರೆ ಅಂತ ನನ್ನನ್ನು ಅವರು ಡಿಫೆಂಡ್ ಮಾಡಿ ನನ್ನನ್ನು ಸ್ಪೋರ್ಟ್ಸಲ್ಲಿ ಇಷ್ಟು ಬೆಳೆಯೋಕ್ಕೆ ಡೆಫಿನೆಟ್ಲಿ ನಮ್ಮ ತಂದೆ ತಾಯಿ ತುಂಬ ಕಾರಣ. Specially my father, I have to thank him so much. So ಸ್ಕೂಲಿಂದಲೇ ನನಗದು ಇಂಟ್ರೆಸ್ಟ್ ಜಾಸ್ತಿ ಆಯಿತು. ಪ್ರಾಕ್ಟೀಸ್ ಎವ್ರಿ ಡೇ. ಆಮೇಲೆ ತಾಲೂಕು ಲೆವೆಲಲ್ಲಿ ಹೋದ್ವಿ, ತಾಲೂಕು ಲೆವೆಲಲ್ಲಿ ಫಸ್ಟ್, ಡಿಸ್ಟಿಕ್ ಲೆವೆಲಲ್ಲಿ ಫಸ್ಟ್ ಪ್ರೈಸ್ ತೊಗೊಂಡು ಬಂದ್ವಿ. ತುಂಬ ಬಾಡಿಯಲ್ಲಿ ಗಾಯಗಳಾಗ್ತಾಯಿತ್ತು. ನನ್ನ ಆ್ಯಕ್ಚುಲಿ ಲೆಫ್ಟ್ ಲೆಗ್ಗಿದು ಮೇನ್ ಫಿಂಗರೇ ನಂದು ಆಲ್ಮೋಸ್ಟ್ ಒಂದು 2 ಮಂತ್ಸ್ ವರ್ಕ್ ಆಗ್ತಾ ಇರಲಿಲ್ಲ. ಅದು ಸ್ಪೋರ್ಟ್ಸಲ್ಲಿ ಅದು ಫೋಲ್ಡ್ ಆಗಿ ಅದ್ರ ಮೇಲೆ ಒಬ್ಬರು ಕೂತ್ಕೊಂಡು ಆಲ್ಮೋಸ್ಟ್ ಅದು ಇನ್ನು ಜಾಯ್ನ್ ಆಗುತ್ತೋ ಇಲ್ಲೋ ಅನ್ನೋ ಕಂಡೀಷನ್ಗೂ ಹೋಗಿತ್ತು. But luckily I am fine, ಅದು ತುಂಬ ಚೆನ್ನಾಗಾಗಿದೆ. ಸೊ ಆ ಥರ ಎಲ್ಲ ಇನ್ಸಿಡೆಂಟ್ ಆಗಿದೆ. ಅದಾದಮೇಲೆ ಸ್ಟೇಟ್ಸಿಗೆ ಹೋದೆ. ಆ ಸ್ಟೇಟ್ ಕಾಂಪಿಟೇಷನಲ್ಲಿ ಸ್ಟೇಟ್ ಟೀಮಲ್ಲಿ I was one of the player. District ಕಾಂಪಿಟೇಷನಲ್ಲಿ I think ನಾನು ಟೂ ಟೈಮ್ಸ್ ಏನೋ ಅಥವಾ one time I was a captain of the team also, ಅಂದರೆ ಸ್ಕೂಲ್ ಟೈಮಲ್ಲಿ. ಆಮೇಲೆ ಸ್ಟೇಟ್ಸ್ ಆಡಿದ್ದೀನಿ. ಸ್ಟೇಟ್ಸಲ್ಲಿ I was one of the player. Yeah, ನಂಗೆ ತುಂಬ ಇಷ್ಟ ಆಗ್ತಾಯಿತ್ತು ಪ್ರಾಕ್ಟೀಸಿಂಗ್. ಆಮೇಲೆ ಸ್ಪೋರ್ಟ್ಸ್ ಅಂದರೆ ನಮ್ಗೆ ಹೇಗಾಗ್ತದೆ ಅಂದರೆ, ನಾನು ಗರ್ಲ್ಸ್ ಹೈಸ್ಕೂಲಲ್ಲಿ ಓದಿರೋದ್ರಿಂದ ನಮಗೆ ಸ್ಪೋರ್ಟ್ಸಿಗೆ ಮಾತ್ರ ಬಾಯ್ಸ್ ಮತ್ತು ಗರ್ಲ್ಸ್ ಸೇಮ್ ಗ್ರೌಂಡಲ್ಲಿ, ಅಂದರೆ ಇನ್ನೇನು ನಾವು ಕಾಂಪಿಟೇಷನಿಗೆ ಹೋಗಬೇಕು ಅನ್ನುವಾಗ ನಮ್ಮ PT master ಒಂದು ಲಾಸ್ಟ್ ಫೈನಲ್ ಮ್ಯಾಚ್ ಥರ ಆಡಿಸ್ತಾಯಿದ್ರು. ಹೆಂಗಂದರೆ ಬಾಯ್ಸ್ ಟೀಮ್ ಅಂದರೆ ಸ್ಟೇಟ್ ಟೀಮ್ ಮತ್ತು ಗರ್ಲ್ಸ್ ಸ್ಟೇಟ್ ಟೀಮ್ ಒಂದು ಮ್ಯಾಚ್ ಅಥವಾ ಒಂದು ಡೇ ಅಥವಾ 2 ಡೇ ಪ್ರಾಕ್ಟೀಸ್ ಮಾಡಲೇಬೇಕಾಗಿತ್ತು. ಸೊ ಅದೆಲ್ಲ ಹೇಗೆ ಅಂದರೆ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ಈಗ ನಾವು ಗರ್ಲ್ಸ್ ಹೈಸ್ಕೂಲಲ್ಲಿದ್ದೀವಿ, ಬಾಯ್ಸ್ ಅವ್ರ ಹೈಸ್ಕೂಲಲ್ಲಿ, ಬಟ್ ಸ್ಪೋರ್ಟ್ಸಲ್ಲಿ ಒಂದೇ ಟೀಮ್ ಅಂದರೆ ಒಂದೇ ಗ್ರೌಂಡಲ್ಲಿ both girls team and boys team compete ಮಾಡ್ತಾಯಿದ್ದಾರೆ ಅಂತ. ಬಟ್ ನಾವು ತುಂಬ ಸ್ಟ್ರಾಂಗಾಗಿ ಆಡ್ತಾಯಿದ್ವಿ. ನಮ್ಮ ಮಾಸ್ಟ್ರು ತುಂಬ ಪ್ರೌಡಾಗಿ ಹೇಳ್ತಾಯಿದ್ರು, ಏ ನಮ್ಮ ಹುಡುಗಿರನ್ನ ನೀವು ಬಗ್ಸೋಕ್ಕೆ ಆಗಲ್ಲ, ನಮ್ಮ ಹುಡುಗಿರನ್ನ ನೀವು ಟಚ್ ಮಾಡೋಕ್ಕೂ ಆಗಲ್ಲ ಅಂತ. ನಾವು ಅದೇ ಥರ ನಾವು ಪ್ರಾಕ್ಟೀಸ್ ಸೆಷನ್ನಲ್ಲೂ ಪ್ರಾಕ್ಟೀಸ್ ಮ್ಯಾಚ್ಗಳಲ್ಲೂ ನಾವು ಅವರನ್ನು ಡೆಫಿನೆಟ್ಲಿ ಒಂದು I think 1 or 2 times ಅವ್ರನ್ನ ಸೋಲಿಸಿದ್ದೀವಿ. ಅದು ತುಂಬ ಅಂದರೆ ಖುಷಿ ಮೂಮೆಂಟ್ ನಮಗೆಲ್ಲ. ಓ, ನಾವು ಬಾಯ್ಸ್ ಟೀಮ್ನೇ ಸೋಲ್ಸ್ಬಿಟ್ಟಿದ್ದೀವಿ. ಅದು ನಮಗೆ ತುಂಬ ಕಾನ್ಫಿಡೆನ್ಸ್ ಕೊಡ್ತಿತ್ತು. ಏ, ನಾವು ಬಾಯ್ಸ್ ಟೀಮನ್ನೇ ಸೋಲ್ಸಿದ್ದೀವಿ, ಇನ್ನೇನು ಬೇರೆ ಟೀಮ್ ಲೆಕ್ಕನ ಅನ್ನೋ ಕಾನ್ಫಿಡೆನ್ಸ್ ಕೊಡ್ತಾಯಿತ್ತು. ಅದಕ್ಕೋಸ್ಕರ ಆ ಕಾನ್ಫಿಡೆನ್ಸ್ ಬಿಲ್ಡ್ ಮಾಡೋಕ್ಕೋಸ್ಕರ ನಮಗೆ boys and girls practice match ಇರ್ತಾಯಿತ್ತು. ಆ್ಯಂಡ್ ಅದು ಒಂದು ಸೆನ್ಸೇಷನ್ ಆಗ್ತಿತ್ತು ನಮ್ಮ ಸ್ಕೂಲಲ್ಲಿ. ಯಾಕಂದರೆ ಗರ್ಲ್ಸ್ ಹೈಸ್ಕೂಲ್ ಹುಡುಗಿರು ಗರ್ಲ್ಸ್ ಮತ್ತು ಬಾಯ್ಸ್ ಕಾಂಪಿಟೇಷನ್ ಸ್ಪೆಷಲಿ ಕಬಡ್ಡಿಗೆ ಮಾಡ್ತಾರೆ ಅಂದರೆ it is so wonderful. So ಎಲ್ಲರೂ ಬರ್ತಾಯಿದ್ರು ನೋಡೋಕ್ಕೆ. ನಮಗೊಂಥರ ಓಕೆ ಸೆಲೆಬ್ರಿಟಿ ಮೂಮೆಂಟ್ ಥರ ಆಗ್ತಾಯಿತ್ತು ಆ ಟೈಮಲ್ಲಿ. ಸೊ ಕಬಡ್ಡಿ ನನ್ನ ಮೋಸ್ಟ್ ಫೇವ್ರೇಟ್. ಅದಾದಮೇಲೆ ನಾನು ಕಂಟಿನ್ಯೂ ಮಾಡಿದೆ. ನಾನು ಇಂಜಿನಿಯರಿಂಗಲ್ಲೂ ಕಬಡ್ಡಿ ಆಟ, ಕಬಡ್ಡಿ ಸ್ಪೋರ್ಟ್ಸ್ ಆಡಿದ್ದೀನಿ. ಅದರಲ್ಲೂ ನಾನು ಯೂನಿವರ್ಸಿಟಿ ಲೆವೆಲಲ್ಲಿ ಆಡಿದ್ದೀನಿ. ಅದಾದಮೇಲೆ ನಂದು ಯೋಗ. ಯೋಗ ನಾನು ಅದೇ ಹೇಳಿದ್ನಲ್ಲ, ಇಂಜಿನಿಯರಿಂಗ್ ಟೈಮಲ್ಲಿ ಅಂದರೆ ನಾನು ಕಬಡ್ಡಿ ಪ್ರಾಕ್ಟೀಸ್ ಮಾಡ್ತಾಯಿದ್ದೆ ಇಂಜಿನಿಯರಿಂಗಲ್ಲಿ. ಆವಾಗ ನಮ್ಮ PT master ಬಂದು ಅವರು ತುಂಬ ಫ್ಲೆಕ್ಸಿಬಲ್ ಆಗಿದ್ದಾರೆ, ಯೋಗ ಮಾಡ್ತಾರಾ, ಕಾಂಪಿಟೇಷನಿಗೆ ಬರ್ತಾರಾ ಕೇಳಿ ಅಂತ ನನ್ನ ಕಬಡ್ಡಿ ಟೀಮೇಟ್ ಆದರೆ ಟೀಮಲ್ಲಿ ಒಬ್ಬರ ಹತ್ರ ಹೇಳಿ ಕಳಿಸಿದ್ರು. ನಾನು ಹೋಗಿ ಮೀಟ್ ಆದೆ. ಸರ್, ಹಾಯ್ ಸರ್, ಏನು ಅಂತ, ನೀವು ಯೋಗ ಮಾಡ್ತೀರಾ ಅಂತ. ಸರ್, ನಾನು ತುಂಬ ಸಣ್ಣದಿರುವಾಗ ಒಂದು ಯೋಗ ಒಂದು ಸ್ವಲ್ಪ ಪ್ರಾಕ್ಟೀಸ್ ಅಂದರೆ ಮಾಡಿದ್ದೀನಿ, ಬಿಟ್ಟರೆ ನಂಗೆ ಅದ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ, ಬಟ್ I can try ಅಂತ ಒಂದು ಟ್ರೈ ಕೊಟ್ಟೆ. ಅಂದರೆ ಒಂದು 2 ಡೇಸ್ ಬನ್ನಿ ನೋಡೋಣ ಅಂತ ಹೇಳಿದರು. ಅಂದರೆ you looks very flexible ಅಂತ ಹೇಳಿದ್ರು. You don't believe, ನಾನು ಇಲ್ಲಿ ತುಂಬ ನನ್ನನ್ನು ಹೊಗಳ್ಕೊಳ್ತಾ ಇಲ್ಲ. ಪಶ್ಚಿಮೋತ್ತನ ಆಸನ ಅಂತ ಒಂದಿದೆ. ನಾನು ಬೇಕಾದರೆ ಇಲ್ಲಿ ಒಂದು ಫೋಟೋ ಹಾಕ್ತೀನಿ, ಯಾವ ಕಡೆನೋ ಈ ಕಡೆನೋ ಈ ಕಡೆನೋ. ಸೊ ಆ ಆಸನ ಮಾಡೋಕ್ಕೆ ಅಟ್ಲೀಸ್ಟ್ ನಿಮಗೆ ಏನಿಲ್ಲ ಅಂದರೂ ಒಂದು 10 to 20 days of continuous effort ಹಾಕಿದ್ರೇ ಆ ಫ್ಲೆಕ್ಸಿಬಿಲಿಟಿ ಬರುತ್ತೆ. ನಾನು second day or third day sir ಬಂದರು, ಹೆಂಗೆ ನಡೀತಾ ಇದೆ ಪ್ರಾಕ್ಟೀಸ್ ಅಂತ. ಅಂದರೆ ನಮಗೆ ಇನ್ನೇನು ಕಾಂಪಿಟೇಷನ್ ಸ್ಟಾರ್ಟ್ ಆಗಬೇಕಾಗಿತ್ತು. ಸೊ ಸರ್ ಬಂದರೆ ನಾನು ಪಶ್ಚಿಮೋತ್ತನಾಸನ ಆರಾಮಾಗಿ ಮಾಡ್ತಾಯಿದ್ದೀನಿ. ಸರ್ ಲೈಕ್, ಶೈಲಾ, ರಿಯಲಿ ನೀವು ಮುಂಚೆ ಮಾಡಲಿಲ್ವಾ, ಆ ಥರ ಎಲ್ಲ ಕೇಳ್ತಾಯಿದ್ರು. ಇಲ್ಲ ಸರ್, ನಾನು ತುಂಬ ಚಿಕ್ಕ ವಯಸ್ಸಲ್ಲಿ ಮೇ ಬಿ ಫಿಫ್ತ್ ಸಿಕ್ಸ್ ಸ್ಟ್ಯಾಂಡರ್ಡಲ್ಲಿ ಒಂದು ಸ್ವಲ್ಪ ಯೋಗ ಪ್ರಾಕ್ಟೀಸ್ ಮಾಡಿದ್ದೀನಿ, ಬಿಟ್ಟರೆ ಅದು ನಾನು ಯೋಗ ಕಂಟಿನ್ಯೂ ಅಂದರೆ ಟಚ್ಚಲ್ಲೇ ಇಲ್ಲ ಅಂತ ಹೇಳಿದೆ. But he was very impressed ತುಂಬ. See what is this man, ನೀವು ತುಂಬ ಚೆನ್ನಾಗಿ ಇವ್ರ ಫ್ಲೆಕ್ಸಿಬಿಲಿಟಿ ನೋಡು ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ಯಾ, ನೀನು ದಿನ ಪ್ರಾಕ್ಟೀಸಿಗೆ ಬಾ, ನೀನು ಮಾಡು ಅಂತ ತುಂಬ ಎನ್ಕರೇಜ್ ಮಾಡಿದರು. ಸೊ ಅವಾಗಿಂದ ನಾನು ಯೋಗನ ತುಂಬ ಸೀರಿಯಸ್ ಆಗಿ ತೊಗೊಂಡೆ. ಅಂದರೆ ಜಸ್ಟ್ ಫಾರ್ the sports ಅಂತ ಅಲ್ಲ, ನಂಗೆ ಅದು ತುಂಬ ಹೆಲ್ಪ್ ಆಗಿದೆ. ನಾನು ಈವನ್ ಟಿಲ್ ಟುಡೇ ನಾನು ಯೋಗಾನ ಅಂದರೆ ಯೋಗ ಕಂಟಿನ್ಯೂಸ್ ಆಗಿ ಪ್ರಾಕ್ಟೀಸ್ ಮಾಡ್ತೀನಿ. ಅದಾದಮೇಲೆ ನಂಗೆ ಯೋಗಾಲಿ ಯಾಕೋ ಗೊತ್ತಿಲ್ಲ, ಮೇ ಬಿ ಅದು ಇಂಟರ್ನ್ಯಾಷನಲ್ ಯೋಗ ಡೇ ಅದು ಎಲ್ಲ ಅನೌನ್ಸ್ ಆದಮೇಲೆ ಯೋಗ ತುಂಬ ಇಷ್ಟ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಹಾಗಾಗಿ ನಾನು ಯೋಗ ಇನ್ಸ್ಟ್ರಕ್ಟರ್ ಕೋರ್ಸ್ ಅಂತ, YIC yoga instructor course ಅಂತ ಒಂದು ಕೋರ್ಸ್ ಇದೆ, 2 ಮಂತ್ಸ್ ಕೋರ್ಸ್. ಅದು ಎಸ್ ವ್ಯಾಸ ಯೂನಿವರ್ಸಿಟಿ ಅಂತ ಒಂದು ಯೂನಿವರ್ಸಿಟಿಯಲ್ಲಿ ಮಾಡಿದೆ. ಅದಾದಮೇಲೆ ಫರ್ದರ್ ನಾನು MSc ಇನ್ ಯೋಗ ಮಾಡಿದೆ. ಅದು 2 years course, again S Vyasa ಯೂನಿವರ್ಸಿಟಿಯಲ್ಲಿ ಮಾಡಿದೆ. ಆಮೇಲೆ MSc yoga therapist actually.
ಅದಾದಮೇಲೆ ಕಂಟಿನ್ಯೂಯಸ್ ಆಗಿ ಯೋಗ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ಅಂದರೆ ಒಂದು ಇನ್ಸ್ಟಿಟ್ಯೂಟ್ಗೂ ನಾನು ಪಾರ್ಟ್ ಟೈಮ್ ಆನ್ಲೈನ್ ಟ್ರೈನರ್ ಆಗಿ ವರ್ಕ್ ಮಾಡಿದ್ದೀನಿ ಸ್ವಲ್ಪ ದಿನ. So this is my achievement in yoga, ಅಂದರೆ ಸ್ಪೋರ್ಟ್ಸ್ ಕ್ಯಾಟಗರಿಯಲ್ಲಿ. ಅದಾದಮೇಲೆ ನೆಕ್ಸ್ಟ್ ರನ್ನಿಂಗ್. ರನ್ನಿಂಗ್ ನಾನು ಹೇಳಿದಾಗೆ ತುಂಬ ಏನು ನಾನು ಕಂಟಿನ್ಯೂ ಮಾಡಲಿಲ್ಲ. ಅದೇ ಕ್ರಾಸ್ ಕಂಟ್ರಿ ಅಂತ ನಾನು 10 ಕಿಲೋಮೀಟರ್ 2 ಟೈಮ್ಸ್ ಏನೋ ಪ್ಲೇ ಮಾಡಿದ್ದೀನಿ ಅಷ್ಟೇ. So these are my hobbies, main hobbies. ಅದು ಬಿಟ್ಟರೆ ನಂಗೆ ಕುಕ್ಕಿಂಗ್ ಅಂದರೆ ತುಂಬ ಇಷ್ಟ. ಕುಕ್ಕಿಂಗಲ್ಲಿ ಏನು ಅಚೀವ್ಮೆಂಟ್ ಅಂತ ಏನು ಹೇಳೋಕ್ಕಾಗಲ್ಲ. ಅಫ್ಕೋರ್ಸ್ ನಾವು ಮನೇಲಿ ಅಡುಗೆ ಮಾಡಲೇಬೇಕು. ಬಟ್ ನಾನು ಏನಂದರೆ ಯಾವ ವೆರೈಟಿ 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 ಅನ್ನೋದಕ್ಕಿಂತ ಹೆಲ್ದಿಯಾಗಿ ಹೆಂಗೆ ವೆರೈಟಿ ಮಾಡ್ಬೋದು. ಮತ್ತು ಅಂದರೆ ನನಗೆ ತುಂಬ ಆಸೆ ಇರೋದು, ಆ್ಯಕ್ಚುಲಿ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೆ ಕುಕ್ಕಿಂಗಿಂದ. ನೀವು ನೋಡ್ಬೋದು, ನಂದು ಇನಿಷಿಯಲ್ ಕೆಲವು ವೀಡಿಯೋಸ್ ಕುಕ್ಕಿಂಗ್ ಬಗ್ಗೆನೇ ಇದೆ. ನಾನು ಆ್ಯಕ್ಚುಲಿ ಯಾವ ಥರ ವೀಡಿಯೋಸ್ನ, ಯಾವ ಥರ ಕುಕ್ಕಿಂಗ್ ವೀಡಿಯೋಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಮುಂಚೆ ಅಂದರೆ, ಅಫ್ಕೋರ್ಸ್ ನಾನು ಅದನ್ನು ಕಂಟಿನ್ಯೂ ಮಾಡಲಿಲ್ಲ. ಬಟ್ ಒನ್ ಟೈಮ್ ನಾನು ಒಂದು ರೆಸಿಪಿ ಚಾನೆಲ್ ಅಂತ ಒಂದು ಏನಾದರೂ ಮಾಡಿದರೆ ಡೆಫಿನೆಟ್ಲಿ ಮಾಡ್ತೀನಿ. ಲಾಸ್ಟ್ ರೆಸಿಪೀಸ್ ಅಂತ ಅಂದರೆ ನಮ್ಮ ತಾತ ಮುತ್ತಾತ ಅಥವಾ ಲಾಸ್ಟ್ ರೆಸಿಪೀಸ್ ಅಂದರೆ ನಮ್ಮ ತಾತ ಅಜ್ಜಿ, ಅಜ್ಜಿ ತಾತ ಅವರು, ಅವರ ಅಂದರೆ ಮುತ್ತಜ್ಜ ಮುತ್ತಜ್ಜಿ ಆಗಲಿ, ಅವ್ರು ಯಾವ ಥರ ಅಡುಗೆ ಮಾಡ್ತಿದ್ರು ಅಂದರೆ ಕೆಲವು ಅಡುಗೆಗಳು ನಮಗೆ ಹೆಸರುಗಳು ಸಹ ಗೊತ್ತಿಲ್ಲ. ಸೊ ಆ ಥರ ಲಾಸ್ಟ್ ರೆಸಿಪೀಸ್ಗಳನ್ನ ನಾನು ಅಂತ ರೀಇನ್ವೆಂಟ್ ಥರ ಮಾಡಬೇಕು. ಅದನ್ನು ನಾವು ಈ ಏನು ಹೇಳ್ತಾರೆ ಜನರೇಷನ್ಗೆ ಇಷ್ಟ ಆಗೋ ಥರ ಟೇಸ್ಟಲ್ಲಿ ಮಾಡಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ನನ್ನ ಮೈಂಡಲ್ಲಿದೆ. ಡೆಫಿನೆಟ್ಲಿ ನಾನು ಯೂಟ್ಯೂಬಲ್ಲಿ ಏನಾದರೂ ರೆಸಿಪಿ ಚಾನಲ್ ಅಂತ ಸಪ್ರೇಟಾಗಿ ಸ್ಟಾರ್ಟ್ ಮಾಡಿದ್ರೆ ಎಲ್ಲ ಸ್ಟೇಟಿದು, ಅಂದರೆ ನಮ್ಮ ಭಾರತದಲ್ಲಿರೋ ಎಲ್ಲ ಸ್ಟೇಟಿದು ಲಾಸ್ಟ್ ರೆಸಿಪೀಸ್ ಅಂತ ಒಂದು ಸೀರೀಸ್ನ ಡೆಫಿನೆಟ್ಲಿ ನಾನು ಸ್ಟಾರ್ಟ್ ಮಾಡ್ತೀನಿ. That is one of my most favourite hobby ಅಂತ ಹೇಳ್ಬೋದು. ಸೊ ಈ ಚಾನಲಲ್ಲೂ ನಾನು ಕೆಲವು ಹಾಕಿದ್ದೀನಿ, ಬಟ್ ಅಂದರೆ ಕುಕ್ಕಿಂಗ್ ರೆಸಿಪೀಸ್ ವೀಡಿಯೋಸ್ ನಾನು ಹಾಕಿದ್ದೀನಿ. ಬಟ್ ಅಡುಗೆ ಮಾಡೋದಂದರೆ ನಂಗೆ ತುಂಬ ಇಷ್ಟ. ಅದು ಒಳ್ಳೆ ಆರೋಗ್ಯವಾಗಿರೋ ಅಡುಗೆಗಳನ್ನು ಮಾಡೋದು, ಅಂದರೆ ಆಯಿಲ್ ಕಮ್ಮಿ ಹಾಕಿ ಮಾಡೋದು, ತುಂಬ ಫ್ರೈಡೆಲ್ಲ ಅವಾಯ್ಡ್ ಮಾಡೋದು, ಸ್ವೀಟ್ಸ್ ಜಾಸ್ತಿ ಅಂದರೆ ತುಂಬ ಅಂದರೆ ಆರ್ಗ್ಯಾನಿಕ್ ಐಟಮ್ ಇಂಗ್ರೀಡಿಯೆಂಟ್ಸ್ನೇ ಹಾಕಿ ಮಾಡೋದು. ಸೊ ಆ ಥರ ನಾನು ಎಕ್ಸ್ಪೆರಿಮೆಂಟ್ ಮಾಡ್ತಾನೇ ಇರ್ತೀನಿ. ಮತ್ತು ಕೆಲವೊಮ್ಮೆ ನನ್ನ ಓನ್ ರೆಸಿಪೀಸ್ನೂ ಎಕ್ಸ್ಪೆರಿಮೆಂಟ್ ಮಾಡ್ತಾಯಿರ್ತೀನಿ. ಸೊ ಅಡುಗೆ ಮಾಡೋದು ಅಂತೂ ನಂದು ಬಗ್ಗೆ ಒಂದು ಒಳ್ಳೆ ಹಾಬಿ. ಅದಾದಮೇಲೆ ನನಗೇನು ಹಾಬಿ ಅಂದರೆ ನಾನು ಇದು ಮಾಡ್ತೀನಿ, ಏನು ಹೇಳ್ತಾರೆ, ನಿಟ್ಟಿಂಗ್, ಮತ್ತು ಹೆಣೆಯೋದು, ಮತ್ತು ಅದಕ್ಕೇನು ಹೇಳ್ತಾರೆ ಎಕ್ಸಾಕ್ಟಾಗಿ ನಂಗೆ ನೆನ್ಪು ಬರ್ತಾಯಿಲ್ಲ. ಈ ಬ್ಯಾಗ್ಸ್ಗಳು ಕ್ರೋಶ ವೈರ್ ಅಂತ ಬರುತ್ತೆ, ಮತ್ತು ಉಲನ್ನಲ್ಲಿ ಪರದೆಗಳು, ಅಂದರೆ ಡೆಕೋರೇಟಿವ್ ಐಟಮ್ಸ್ ಬೇಸಿಕಲಿ. ಅಂದರೆ ನಮಗೆ ಹೈಸ್ಕೂಲಲ್ಲಿ ಒಂದು ಕ್ರಾಫ್ಟ್ ಕ್ಲಾಸ್ ಅಂತ ಇರ್ತಾಯಿತ್ತು. ಸೊ ಆ ಟೈಮಲ್ಲೇ ನನಗೆ ಅದ್ರ ಬಗ್ಗೆ ಎಲ್ಲ ತುಂಬ ಇಂಟ್ರೆಸ್ಟ್ ಇತ್ತು, ತುಂಬ ಮಾಡಿದ್ದೀನಿ. ಅಂದರೆ ನಮ್ಮ ಮನೇಲಿ ತುಂಬ ಎಲ್ಲ ಕಡೆ ನೋಡಿದ್ರು ಇದು ಶೈಲ ಮಾಡಿದ್ದು, ಇದು ಶೈಲ ಮಾಡಿದ್ದು ಅಂತ ಹೇಳ್ತಾ ಇರ್ತಾರೆ. ಸೊ ಆ ತುಂಬ ಐಟಮ್ಸ್ನ ನಾನು ಮಾಡಿದ್ದೀನಿ. ಬಟ್ ಇವಾಗ ಯಾವುದೂ ನಾನು ಕ್ರಾಫ್ಟಲ್ಲಿ ಅಷ್ಟೊಂದು ಆ್ಯಕ್ಟಿವ್ ಆಗಿಲ್ಲ. ಬಟ್ ಅದು ನಂದು ಅಂದರೆ ಹೈಸ್ಕೂಲ್ ಟೈಮಲ್ಲಿ ನನ್ನ ಒಂದು ಹಾಬಿ ಇತ್ತು. ಅದು ಬಿಟ್ಟರೆ ನಾನು ಏನು ಮಾಡ್ತೀನಿ? ಅದು ಬಿಟ್ಟರೆ ನನಗೆ stitching, yeah, stitching is my one of the nice hobbies and one of my favourite too. ನಾನು ಕಲ್ತಿದ್ದೀನಿ. ನಾನು ಹೈಸ್ಕೂಲ್ಗೆ ಹೋಗೋಕ್ಕಿಂತ ಮುಂಚೆನೇ ನಾನು ಸ್ಟಿಚಿಂಗ್ ಕಲ್ತಿದ್ದೀನಿ. ನಾನು ಎಲ್ಲ ಥರ ಬಟ್ಟೆನೂ ಸ್ಟಿಚ್ ಮಾಡ್ತೀನಿ, ಬರಲ್ಲ ಅಂತ ಏನಿಲ್ಲ. ನಾನು ಮೊಬೈಲಲ್ಲಿ ವೀಡಿಯೋಗಳಲ್ಲಿ ನೋಡಿ ಅದೇ ಥರನೂ ಸ್ಟಿಚ್ ಮಾಡ್ತೀನಿ. ಬಟ್ ಏನಂದರೆ ನಾನು ನನಗೆ ಮಾತ್ರ ಸ್ಟಿಚ್ ಮಾಡ್ಕೊಳ್ತೀನಿ, <laughs> ಬೇರೆಯವ್ರಿಗೆ ಸ್ಟಿಚ್ ಮಾಡಲ್ಲ. ಸೊ ಅದು ನನಗೆ ಮಾತ್ರ ಸ್ಟಿಚ್ ಮಾಡ್ಕೊಳ್ಳೋಕ್ಕೆ ಕಂಫರ್ಟೇಬಲಾಗಿ ಬರುತ್ತೆ. ಕೆಲವು ನನ್ನ ಬ್ಲೌಸಸ್ಗಳು ಅಂದರೆ ಆಮೇಲೆ ಡ್ರೆಸ್ಸಸ್ಗಳು ಆಲ್ಮೋಸ್ಟ್ ಎಲ್ಲ ಥರನೂ ಸ್ಟಿಚಿಂಗ್ ಕಲ್ತಿದ್ದೀನಿ. So stitching is also one of my hobby. ಅದೇ ಹಾಬೀಸ್ನ ಯಾಕೆ ನಾವು ಆ್ಯಕ್ಟಿವ್ ಆಗಿ ಇಟ್ಕೊಳ್ಬೇಕು, ಹಾಬೀಸಿಂದ ಏನು ಲಾಭ, ಅದು ನಮಗೆ ಹೇಗೆ ಏನು ಬ್ಯಾಲೆನ್ಸ್ ಮಾಡುತ್ತೆ ಅನ್ನೋದ್ರ ಬಗ್ಗೆ ನಾವು ಇವತ್ತು ಮಾತಾಡಿದ್ವಿ. ಸೊ ದಯವಿಟ್ಟು ನಿಮ್ಮ ಕಳೆದು ಹೋದ ಹಾಬಿಗಳು ಅಥವಾ ಮರೆತು ಹೋದ ಹಾಬಿಗಳ ಬಗ್ಗೆ ಯೋಚನೆ ಮಾಡಿ. ನಿಮ್ಮ ಡೈಲಿ ಅಂದರೆ ಡೇ ಟು ಡೇ ಲೈಫಲ್ಲಿ ದಿನ ಅದೇ ಆಫೀಸ್ ಕೆಲಸ, ಅದೇ ಕೆಲಸ, ಅದೇ ಮಾಡೋದಕ್ಕಿಂತ ಸ್ವಲ್ಪ ಟೈಮನ್ನು ಮೇ ಬಿ ವೀಕ್ಲಿ ಒನ್ಸ್ ಯಾವುದಾದ್ರೂ ಸ್ಪೋರ್ಟ್ಸಲ್ಲಿ ಆ್ಯಕ್ಟಿವ್ ಆಗಿದ್ದರೆ ಸ್ಪೋರ್ಟ್ಸ್ನ one half an hour, 1 hour, 2 hours ಹೋಗಿ ಆಟ ಆಡಿ. ಆಮೇಲೆ ಇಲ್ಲ ನಿಮಗೇನೋ ಅಡುಗೆದು ತುಂಬ ಇಂಟ್ರೆಸ್ಟ್ ಇದ್ದರೆ, ನಿಮ್ಮಲ್ಲಿ ಕುಕ್ ಆಲ್ರೆಡಿ ಇದ್ದರೆ ಒಂದು ದಿನ ಅವರಿಗೆ ರಜಾ ಕೊಟ್ಟು ನೀವೇ ಅಡುಗೆ ಮಾಡಿ. ಆಮೇಲೆ ನಿಮ್ಗೆ ಈಗ ಹೆಣೆಯೋದು, ಕ್ರಾಫ್ಟು, ಆರ್ಟು, ಪೇಂಟಿಂಗ್ ಇದರಲ್ಲಿ ಏನಾದರೂ ಇಂಟ್ರೆಸ್ಟ್ ಇದ್ದರೆ ನೀವೇ ಅದು ಮಾಡಿ ನಿಮ್ಮ ಮನೇಲಿ ಹಾಕಿ. ನಿಮಗೆ ಎಷ್ಟು ಎಷ್ಟು ಖುಷಿ ಕೊಡುತ್ತೆ, ಎಷ್ಟು ಮೋಟಿವೇಶನ್ ಕೊಡುತ್ತೆ. ಓ ಮತ್ತು ಎಲ್ಲಾದರೂ ಯಾರಾದರೂ ಬಂದು ಕೇಳಿದಾಗ ಇದು ಯಾರು ಮಾಡಿದ್ದು ಅಂದರೆ ಎಷ್ಟು ಖುಷಿಯಲ್ಲಿ ನಾವು ಹೇಳ್ಕೊಳ್ಬೋದಲ್ಲ, ಇದು ನಾನು ಮಾಡಿದ್ದು, ಇದು ನಾನು ಮಾಡಿದ್ದು, ಅದನ್ನು ಅವಾಗ ಮಾಡಿದ್ದು ಅಂದರೆ ಅದು ನಮಗೆ ತುಂಬ ಒಂಥರ ಕಾನ್ಫಿಡೆನ್ಸಾಗಿ ಕೊಡುತ್ತೆ ನಮ್ಮ ಲೈಫಲ್ಲಿ. ಸೆಕೆಂಡ್ is of course ಈ ಹಾಬಿಗಳನ್ನು ನಾವು ಸೈಡ್ ಹಸಲ್ ಆಗಿ ಸಹ ತೊಗೊಳ್ಬೋದು. ನನಗೆ ತುಂಬ ಜನ ನನ್ನ IT starting 2-3 years ಲೈಫಲ್ಲಿ ನಾನು ಯಾವಾಗ ನನ್ನ ಕಬಡ್ಡಿ ಅಂದರೆ ಜರ್ನಿ ಬಗ್ಗೆ ನಾನು ಇದೆಲ್ಲ ಅಂತ ಒಂದು ಸರಿ ಟೀಮಲ್ಲಿ ಡಿಸ್ಕಸ್ ಮಾಡಿದಾಗ ನಮ್ಮ ಟೀಮ್ ಮ್ಯಾನೇಜರೇ ಬಂದು ಹೇಳಿದ್ರು, ನೀವು ಯಾಕೆ ಒಂದು ಸ್ಪೋರ್ಟ್ಸ್ ಅಕಾಡೆಮಿ ಮಾಡ್ಬೋದು, ನನ್ನ ಮಕ್ಕಳನ್ನೇ ನಾನು ಕಳಿಸ್ತೀನಿ, ಅವ್ರಿಗೂ ಕಬಡ್ಡಿ ಅಂದರೆ ತುಂಬ ಇಷ್ಟ, ಅಂದರೆ ನನಗೆ ನನ್ನ ಮಕ್ಕಳು ಕಬಡ್ಡಿ ಕಲಿಯೋದು ತುಂಬ ಇಷ್ಟ, ಮಾಡ್ತೀರಾ ಹಾಗೆ ಹೀಗೆ ಎಲ್ಲ ಕೇಳಿದರು. ಸೊ ಅದು ತುಂಬ ಸೈಡ್ ಹಸಲ್ ಆಗಿ ಸಹ ನೀವು ಅದನ್ನು ಯೂಸ್ ಮಾಡ್ಕೊಳ್ಬೋದು. ಅದಕ್ಕಿಂತ ನಮ್ಮ ಮನಸ್ಸಿನ ಸಂತೋಷಕ್ಕೆ, for our peace and happiness ಈ ಹಾಬಿಗಳು ತುಂಬ ಹೆಲ್ಪ್ ಆಗುತ್ತೆ. ಸೊ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ವ್ಯೂವರ್ಸ್ ಅಂದರೆ ನನ್ನ ಸಬ್ಸ್ಕ್ರೈಬರ್ ಆಗಲಿ ಬೇರೆ ಯಾರೇ ಆಗಿರಲಿ, ದಯವಿಟ್ಟು ನಿಮ್ಮ ಹಾಬಿ ಏನು, ನೀವು ಅದರಲ್ಲಿ ಏನೆಲ್ಲ ಅಚೀವ್ ಮಾಡಿದ್ದೀರಾ, ಅಥವಾ ಅಂದರೆ ಯಾವ ಲೆವೆಲಲ್ಲಿದ್ದೀರಾ ಹಾಬಿಗಳಲ್ಲಿ, ಇನ್ನೂ ಅದನ್ನು ಕಂಟಿನ್ಯೂ ಮಾಡಿದ್ದೀರಾ, ಅಥವಾ ಅಲ್ಲೇ ಆವಾಗ ಮಾಡ್ತಾಯಿದ್ವಿ ಅಲ್ಲೇ ಬಿಟ್ವಿ, ಆ ಥರ ಇದೆಯಾ ಸಿಚುವೇಶನ್ನು ಏನಂತ ಕಮೆಂಟ್ ಮಾಡಿ ತಿಳಿಸಿ. ಸೊ thank you. ನನ್ನ ಹಾಬಿಗಳ ಬಗ್ಗೆ ನಾನು ನಿಮ್ಮ ಜೊತೆ ಶೇರ್ ಮಾಡಿದೆ, ನನಗೆ ತುಂಬ ಖುಷಿ ಆಗ್ತಾಯಿದೆ. ಓ ನನಗೆ ಇದೆಲ್ಲ ಹಾಬಿ ಇತ್ತು ಅಂತ ಅಟ್ಲೀಸ್ಟ್ ನಾನು ನೆನಪಿಸ್ಕೊಳ್ತಾ ಇದ್ದೀನಿ ಅಂತ.
Thank you so much for watching my video. ನಿಮಗೆ ನಾನು ಯಾವ ಟಾಪಿಕ್ಗಳ ಬಗ್ಗೆ, ಯಾವ ಥರ ಟಾಪಿಕ್ಗಳ ಬಗ್ಗೆ ಮಾತಾಡಬೇಕು ಅಥವಾ ವೀಡಿಯೋ ಮಾಡಬೇಕು ಅನಿಸುತ್ತೋ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನಗೂ ಅದು ಒಂದು ಐಡಿಯಾಸ್, ಒಂದು ಕಾನ್ಫಿಡೆನ್ಸ್ ಸಿಗುತ್ತೆ ಅಥವಾ ಒಂದು ಕಾನ್ಫಿಡೆನ್ಸ್ನ ಬೂಸ್ಟ್ ಮಾಡುತ್ತೆ. ಓ, ನಾನು ಇದ್ರ ಬಗ್ಗೆ ಮಾತಾಡ್ಬೋದು, ನಾನು ಈ ವಿಷಯಗಳ ಬಗ್ಗೆ ಮಾತಾಡಿದರೆ ನನ್ನ ವ್ಯೂವರ್ಸಿಗೆ ಇಷ್ಟ ಆಗುತ್ತೆ ಅಂತ. Thank you so much once again. See you in my next video. Please subscribe to my YouTube channel, like, share and subscribe. Thank you. Bye.